ಅವ್ರನ್ನ ಸಹಕಾರ ಕೊಟ್ಟಿದ್ದೇವೆ. ಸಹಕಾರ ಕೊಟ್ಟಿದ್ದಕ್ಕೆ ಇಲ್ಲಿ ಮಟ್ಟ ಯಾವ್ಯಾವ ಪ್ರೊಸೀಜರ್ ಆಗಿದಾವೆ ಎಲ್ಲ ಕಂಪ್ಲೀಟ್ ಆಗಿದಾವು. ಎರಡನೇದು, ಅವ್ರು ಏನು ವಾಟ್ಸಪ್ಪು ಕಾಲ್ ಹೋಗಿತ್ತು, ಏನೇನು ಬಿಟ್ಟಿದಾನೋ ಎಲ್ಲರ ರೆಕಾರ್ಡ್ಸು ಎಲ್ಲ ಎವಿಡೆನ್ಸು ಏನಿದ್ದದ್ದು ಎಲ್ಲ ನಮ್ಮ ಮೊಬೈಲಲ್ಲಿ ಇದು ಆಗಿದೆ. ಅದೇ ಪ್ರಕಾರ ಅವರು ಇಲಾಖೆಯವರು ಇನ್ನೂ ಮಟ್ಟ ಅವ್ರನ್ನು ಯಾರನ್ನೂ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ. ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಬಾಡಿ ಇಲ್ಲಿಂದ ಒಯ್ಯೋದಿಲ್ಲ. ಇದೇ ನಂದು ಲಾಸ್ಟ್ ಫೈಟ್.
ಅಲ್ಲ, ಇಲ್ಲಿಂದ ಮರಣೋತ್ತರ ಪರೀಕ್ಷೆ ಆಗ್ತದೆ ಇಲ್ವಾ?
ಇಲ್ಲಿಂದ ಈ ಲಾಜ್ದಿಂದ ಬಾಡಿ ಹೊರಗೆ ಹೋಗೋದಿಲ್ಲ, ಅವ್ರು ಅರೆಸ್ಟ್ ಆಗದೆ
ಹಾಂ ಹಾಂ.
ಅರೆಸ್ಟ್ ಮಾಡೋವರೆಗೂ
ಅರೆಸ್ಟ್ ಮಾಡಿದರು.
ಯಾರು ಸರ್, ಯಾರು ಅಂದ್ರೆ
ಮಾಧ್ಯಮ ಮಿತ್ರರಿಗೆ ತಿಳಿಸೋದೇನೆಂದರೆ, ಮೀಡಿಯಾದಿಂದ ಏನು ಪ್ರಚಾರ ಆಗೈತಿ, ನಮ್ಮ ತಮ್ಮ ಏನು ಹೇಳಿದಾನ ಅದು ಸತ್ಯ. ಡೆತ್ ನೋಟ್ ಅಂತ ಏನು ಮೀಡಿಯಾ ಅವ್ರಿಗೆ ನಿಮ್ಗೆ ಏನು ಕೊಟ್ಟಿದಾರಲ್ಲ ಅದೆಲ್ಲ ಪ್ರೂಫ್ ಇದೆ, ಎಲ್ಲ ಪ್ರೂಫ್ ಇದೆ, ಎಲ್ಲ ಎವಿಡೆನ್ಸ್ ಇದೆ.
ಎಲ್ಲ ಎವಿಡೆನ್ಸುಗಳು
ಪೋಸ್ಟ್ ಮಾರ್ಟಮ್
ಹಾಂ, ಪೋಸ್ಟ್ ಮಾರ್ಟಮ್ ಅಲ್ರಿ, ಈಗ ನಾವು ಹೆಂಗೆ ಸಹಕಾರ ಕೊಟ್ಟಿದ್ದೇವಲ್ಲ ಹಂಗೆ ಇಲಾಖೆಯವರು ಸಹಕಾರ ಕೊಡಬೇಕು.
ಅರೆಸ್ಟ್ ಆಗಬೇಕು.
ಹಾಂ ಹಾಂ.
ಹಾಂ, ಅವ್ರನ್ನ ಅರೆಸ್ಟ್ ಮಾಡಬೇಕು. ಹಾಂ, ಆಮ್ಯಾಗ ನಮ್ಮ ಬಾಡಿ ಹೋಗ್ತದೆ.
ಇಲ್ಲಿಂದ ಪೋಸ್ಟ್ ಮಾರ್ಟಮ್ಗೆ ಹೋಗುದಿಲ್ಲ ಅಲ್ಲಿ ತನಕ.
ಸರ್, ನಾನೇನು ಹೇಳ್ತಾ ಇದ್ದೀನಿ, ನಾವು ಹೇಗೆ ಇಲಾಖೆಯವ್ರಿಗೆ ಸಹಕಾರ ಕೊಟ್ಟಿದ್ದೇವಲ್ಲ ಹಂಗೆ ಇಲಾಖೆಯವರು ನಮ್ಗೆ ಸಹಕಾರ ಕೊಡಬೇಕು. ಸಹಕಾರ ಕೊಡಬೇಕಂದ್ರೆ ಏನು, ಅವ್ರನ್ನ ಬಂಧಿಸಬೇಕು. ಯಾರ ಮ್ಯಾಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವಲ್ಲ ಅವ್ರನ್ನ ಬಂಧಿಸಬೇಕು.
ಎಲ್ಲ A1 2 3 ಎಲ್ಲ.
A1, A2, A3ನೂ ಇದ್ದಾರೆ. ಅವೆಲ್ಲ ನಿಮಗೆ ಮಾಧ್ಯಮ ಮಿತ್ರರು ಎಲ್ಲರಿಗೂ ಗೊತ್ತಿದೆ.
ಹ್ಞೂ.
ಅವ್ರನ್ನ ಬಂಧಿಸಬೇಕು.
ಅಲ್ಲ,
ಈಗ ನಿಮ್ಮ ಮುಂದೆನೆ ಒಂದು FSL team ಎಲ್ಲ ಇದು ಮಾಡಿದ್ರು, ತನಿಖೆ ಮಾಡಿದ್ರು, ಅದು ನಿಮಗೆ ಸ್ಯಾಟಿಸ್ಫೈ ಆಗಿದೆ?
ಹಾಂ, ಸ್ಯಾಟಿಸ್ಫೈ ಆಗಿದೆ.
ಹ್ಞೂ.
ಓಕೆ.
ಆದರೆ ಪೋಸ್ಟ್ಮಾರ್ಟಮ್ ಲೇಟ್ ಆದರೆ ಸಮಸ್ಯೆ ಆಗೋದಿಲ್ವಾ?
ಆದರೂ ಪರವಾಗಿಲ್ಲ,
ಬಾಡಿ ಹೌದು, ಅಲ್ಲಲ್ಲ, ಆ ತನಿಖೆಗೆ ಸಮಸ್ಯೆ ಆಗೋದಿಲ್ವಾ ಅಂತ.
ಮಾಧ್ಯಮ ಮಿತ್ರರಿಗೆ ನಿಮ್ಗೆ ಏನು ಹೇಳೋದಂದರೆ, ನನ್ನ ತಮ್ಮಿಗೆ ನ್ಯಾಯ ಸಿಗಬೇಕಲ್ವಾ?
ಅಲ್ಲ, ಅದಕ್ಕೆ ಪೋಸ್ಟ್ಮಾರ್ಟಮ್ ಆಗೋದು ಇಂಪಾರ್ಟೆಂಟ್ ಅಲ್ವಾ ಅಂತ. ಸಮಯಕ್ಕೆ ಈಗಾಗಲೇ ತುಂಬ ಸಮಯ ಮೀರಿರೋದ್ರಿಂದ
ಸರಿ, ಇಲಾಖೆದವ್ರು ಏನಂದರು, ತನಿಖೆ ನಡೀತಾ ಇದ್ದದೆ, ಪ್ರೊಸೀಡಿಂಗ್ ಚಾಲೂ ಇದೆ, ನಾವು ಮಾಡ್ತಾಯಿದ್ದೇವೆ. ನಾವು ಸಹಕಾರ ಕೊಟ್ಟಿವಿ, ಇಲ್ಲಿ ಎಲ್ಲರೂ ಬಂದಿದ್ದರು, ಎಲ್ಲ ಕಾರ್ಯಕ್ರಮ ಇಲ್ಲಿದ್ದ ಮಟ್ಟ ಮುಗೀತು. ಈಗ ಏನು ಉಳಿದಿದ್ದು PM ಒಂದೇ. ಅಷ್ಟರೊಳಗೆ ಅವ್ರನ್ನೂ ಅರೆಸ್ಟ್ ಮಾಡಬೇಕು.
ನಮ್ಮ ಅಲ್ಲಿಯವರೆಗೆ ಯಾರು ಹೇಳೋ ಪ್ರಕಾರ ಇಡೀ ಕುಟುಂಬಸ್ಥರಲ್ಲಿ ಮೃತದೇಹಕ್ಕೋಸ್ಕರ ಕಾಯ್ತಾ ಇದ್ದಾರೆ ಫ್ಯಾಮಿಲಿಯವರು.
ಕಾಯ್ತಾ ಇದ್ದಾರೆ, ನಾನು ಕಾಯತ್ತೇನೆ ರೀ, ಇಲ್ಲಿ
ಹಾಂ. ಹ್ಞೂ ಹ್ಞೂ
ನಾವು ಕಾಯ್ತಾ ಇದ್ದೀವಲ್ವಾ.
ನಾವು ಕಾಯತ್ತಾನೆ.
ಹ್ಞೂ ಹ್ಞೂ
ನ್ಯಾಯ ಸಿಗ್ಬೇಕಲ್ರಿ ನಮಗೆ. ಮಾಧ್ಯಮದವರು ನೀವೇ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಹ್ಞೂ. CM ಅವ್ರಿಗೆ ಏನು ಮನವಿ ಮಾಡ್ತೀರಿ
CM ಅವ್ರಿಗೆ ನಿನ್ನೆ ಮನವಿ ಮಾಡಿದ್ದೇನೆ ನಾನು.
ಈಗ?
ಇನ್ನೊಮ್ಮೆ ಅವ್ರಿಗೆ ಹೊಳಿಗೆ ಹೇಳಕ್ಕೆ ಸಾಧ್ಯ ಇಲ್ಲ, ಇನ್ನೊಮ್ಮೆ ನಮ್ಗೆ ಹೇಳಕ್ಕೆ ಸಾಧ್ಯ ಇಲ್ಲ.
ಈಗ ಈಗ ಈ ಮಧ್ಯಮ ಹಾಂ.
ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ನಾವು ಏನು ಬೆಳಗಾವಿ ಕ್ಯಾಂಪ್ ಸ್ಟೇಷನ್ ಮುಂದೆ ನಾನು ಕೊಟ್ಟುಬಿಟ್ಟಿದ್ದೆ, ನಾವು ಇದು ಫ್ಯಾಕ್ಟನ್ನು ಎಲ್ಲ ಕೊಟ್ಟು ಹೇಳಿದೆ ನಾನು.
ಹ್ಞೂ.
ಮುಗೀತ್ರಲ್ಲ ಮತ್ತೆ ಹಿನ್ನೆಲೆ
ಅಂದರೆ ಯಾವುದಕ್ಕೆ ಮರಣೋತ್ತರ ಪೋಸ್ಟ್ ಮಾರ್ಟಮ್ಗೆ?
ಲೇಟ್ ಆದರೆ.
ಅದು ಇವ್ರನ್ನ ಕೇಳಬೇಕು, ಯಾರೋ ವೈದ್ಯರನ್ನ.
ಹ್ಞೂ.
ಅಲ್ಲ, ಈಗ ಏನಾದರೂ ಸರ್ಕಾರದಿಂದ ನಿಮ್ಗೆ ಏನಾದರೂ ಮಾಹಿತಿ ಬಂದಿದೆ, ಏನಾದರೂ ಹೀಗೀಗೆ
ಅದೇ ಈಗ ಒಂದು ವೇಳೆ
ಏನು ಬಂದಿಲ್ಲ
ಏನೂ ಬಂದಿಲ್ಲ, ಏನೂ
ಮಾಡ್ತೀವಿ ಅನ್ನೋ ಬಗ್ಗೆ
ಏನು ಬಂದಿಲ್ಲ.
ಬಂದಿಲ್ಲ, ಇನ್ನೂವರೆಗೂ
ಯಾರಾದರೂ ನಿಮಗೆ
ಮಾಧ್ಯಮದಿಂದ ನಮಗೆ ಮಾಹಿತಿ ಬರಬೇಕು.
ಅರೆಸ್ಟು ಕೂಡ ಮಾಡಿಲ್ಲ.
ಹಾಂ, ಮಾಧ್ಯಮದಿಂದ ನಮಗೆ ಬರಬೇಕು
ಈ ನಿಮ್ಮ ಬೇಡಿಕೆ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಅಲ್ಲಿಂದ ಬಂದಿಲ್ಲ ಯಾರು?
ಬೇಡಿಕೆ. ಅದು ನೆಕ್ಸ್ಟ್ ಸೆಕೆಂಡ್ರಿ ಅದು.
ಅಲ್ಲ, ಈಗ ಅರೆಸ್ಟ್, ಈಗ
ಹಾಂ.
ಹಾಂ ಹಾಂ,
FIR ಆಗಿದೆ, ಅರೆಸ್ಟ್
ಹಾಂ.
ಅರೆಸ್ಟ್. ಹಾಂ ಹಾಂ ಹಾಂ, ಸರಿ.
ಆಗಬೇಕಾದ್ರೆ ತನಿಖೆ ಆಗಬೇಕು. ತನಿಖೆ ಆದ್ಮೇಲೆ ತನಿಖೆ ಒಂದೆರಡು ದಿನದಲ್ಲಿ ಆಗೋದಲ್ಲ.